ಅದಕ್ಕ ಸರಜೋಡಿ ಹಾಡುವಂತ ಕಲಾವಿದರಾಗಿರ್ತಕ್ಕಂಥ ವಿಷಯ ತಂದು ಎಲ್ಲಿಗಿಟ್ಟಾರು, ಆ ಏನೇನು ಮಾತಾಡಿ ಹೊಂಟಾರಂತಕ್ಕಂಥ ಸಿದ್ದಪ್ಪನ ಈಗಾಗಲೇ ಕೂಡಿರ್ತಕ್ಕಂಥ ದೈವಕ್ಕೆಲ್ಲ ವಿಷಯ ಗೊತ್ತಾಗಿದೆ.
ಹಾ, ಹೌದೌದು.
ಹೌದಲ್ಲ?
ಹಾ
ಆ ಕಾಲು ಬಿದ್ದ ವಿಷಯ ದಂಡಿಗೆ ಹಸ್ತಾನ ಅಂತೇಳಿ ಸರಜೋಡಿ ಕಲಾವಂತರ ಹಾದ್ರಕ್ರಿ ದಂಡಿಗೆ ಹಚ್ಚುವಂತ ಕೆಲಸ ಅಂತೂ ಆಗ್ಲಿಲ್ಲ.
ಹಾ
ಅದು
ಹಾ, ಎಲ್ಲಿ ದಾಂಡಿಗೆ ಹಚ್ತಾರ ನೋಡ್, ನಾ ಹೆಂಗ್ ತಿನ್ನಾಕತ್ತಾರ.
ದಂಡಿಗೆ ಹಚ್ಚುವ ವಿಷಯ ದಂಡಿಗೆ ಹಚ್ಚ ಅವರೇ ದಂಡಿಗೆ ಹತ್ತಾರ ಅವ್ರು.
ಹೌದೌದು.
ಹೌದಿಲ್ಲ?
ಹಾ,
ನಾ ವಿಷಯ ಏನು ಮಾತಾಡತ್ತನು, ನೀವೇನು ಮಾತಾಡತ್ತೀರಿ?
ಏನ್ ಮಾತಾಡ್ತಾರೆ ಗೊತ್ತಬೇಕಲ್ಲ?
ಪಾರ್ವತ ದೇವಿ ಪರಮಾತ್ಮನ ಕಾಲು ಹಿಡ್ಕೊಂಡ, ನೀನ ದೇವ್ರ, ನೀನ ತಾಯಿ, ನೀನ ತಂದಿ, ನೀನ ಬಂದು ಬಳಗ, ನಿನ್ನ ಬಿಟ್ರೆ ನನಗೆ ಯಾರು ಗತಿ ಇಲ್ಲ ಅಂತೇಳಿ ಪಾರ್ವತ ದೇವಿ ಪರಮಾತ್ಮನ ಕಾಲು ಹಿಡ್ದಾಳತ್ತ ನಾ ಹೇಳತ್ತನ.
ನೀನ ಬಂದು ಬಳಗ. ಹೌದೌದು.
ಇವ್ರು ಹೇಳತ್ತಾರ ಏನಂತೇಳಿ, ಬ್ರಹ್ಮದೇವ ಆಗಿರ್ತಕ್ಕಂಥ ಸರಸ್ವತಿ ಕತಿ ಆಗ ಹೇಳ ಹೋಗಿನ.
ಏನಂತ? ಹಾ,
ಬ್ರಹ್ಮದೇವ ಆಗಿರ್ತಕ್ಕಂಥ ಸರಸ್ವತಿ ದೇವಿನ ಯಜ್ಞಕ್ಕೆ ಬರ್ಲಿಲ್ಲ.
ಹೌದು.
ಅಲ್ಲಿ ಆಕಳವನ್ನ ಕಾಯುವಂತ ಯಾರಪ್ಪ ಅಂತ ಕೇಳಿದ್ರೆ ಗೊಲ್ಲರ ಗಾಯತ್ರನ ತಂದು ಯಜ್ಞಕ್ಕೆ ಕುಣಿಸ್ರು.
ಕುಡ್ಸ್ರು.
ಅವಾಗ ಸಾವಿತ್ರಿ ದೇವಿ ಆಗಿರ್ತಕ್ಕಂಥ ಯಾರು ಸರಸ್ವತಿ ದೇವಿ ಆಗಿರ್ತಕ್ಕಂಥಕ್ಕಿ ಆ ಗಾಯತ್ರಿಗೆ ಶ್ರಾಪ ಕೊಟ್ಟಾಳು ಅಂತ ಹೇಳಿ ನಿನಗೆ ಆಗಲೇ ಮಾತು ಹೇಳಿನ್ಯ.
ಹಾ, ಹೇಳಿದ್ದಲ್ಲ.
ಅಲ್ಲಿಗೆ ಹೇಳ್ತಾರೆ ಇವರು, ಏ ಬ್ರಹ್ಮದೇವ ಆಗಿರ್ತಕ್ಕಂಥವ ಶ್ರಾಪ ಕೊಡಬೇಡ ಅಂತ ಹೇಳಿ ಕೆಣತಿ ಕಾಲು ಹಿಡ್ಕೊಂಡತ್ತ.
ಏನಂತ? ಹಾ, ಹೌದಾ?
ನನ್ನ ಮಾತಿಗೆ ಮೂರು ಮುರಿಯು ಈ ವಿಷಯ ನಿಂದ
ಇದ ವಿಷಯ ನಿಮ್ಮ.
ಇದಲ್ಲ ವಿಷಯ. ನಾ ಏನ್ ಮಾತಾಡತ್ತನು, ನೀ ಏನ್ ಹೇಳಕತ್ತಿ?
ಆಹಾ, ಹೌದೌದು
ನೀನು ತಲಿ ಐತೋ ಏನ್ ನಿಂದ ಒಲಿ ಆಗೈತೋ ಅದ?
ಹೌದೌದೌದು.
ಹೌದಿಲ್ಲ?
ತಲೆ ಆಳದ ಬಟಾಟೆ
ಇನ್ನ ಪಾರ್ವತಿ ಪರಮಾತ್ಮ ಅಂದಿರ್ಬೇಕು, ನೀನ ದೇವ್ರ, ನೀನೇ ನನ್ನ ದಿಕ್ಕಂತ ಹೇಳಿ ಯಾರು ಪಾರ್ವತಿ ಪರಮಾತ್ಮಗಂದಾಳ.
ಅಂದಿರ್ಬೇಕಲ್ಲ. ಹಾ, ಅಂದಾಳ.
ಪರಮಾತ್ಮ ಪಾರ್ವತಿಗೆ ಅಂದಿರ್ಬೇಕ,
ಅಂತ ವಿಷಯ ಹೇಳತ್ತಿದ್ದು ನಿಮಗ ನಾವು.
ನಿನ್ನ ಬಿಟ್ರೆ ನನ್ನ ಗತಿ ಇಲ್ಲ, ನಿನ್ನ ದೇವ್ರ ರೂಪದಾಗ ಕಾಣತ್ತಾನಂತೇಳಿ ನಮ್ಮ ಅಪ್ಪ ಕಾಲು ಬಿದ್ದ. ನೀನ
ಬಿದ್ದಾನೇನ ಬೇಕಲ್ಲ?
ಎಲ್ಲಿ ವಿಷಯ ತಂದು ಎಲ್ಲಿ ಮಾತಾಡ್ಲತ್ತೀನಿ?
ಏ ಕಪ್ಪೇರಯ್ಯ, ನೀ ಯಾರು ಹೇಳ್ಬೇಕು ಅವ್ರಿಗೆ?
ಆ ಕುಂತಿದೇವಿ ಮದುವೆ ಹಾಕುತ್ತ ಮೊದಲ ಕರ್ಣನ ಹೊಟ್ಯಾಗ ಹೊಡೆದಳತ್ತ.
ಹಾ ಹಾ, ಹೊಟ್ಯಾಗ ಹಾಡ್ದ್ರತ್ ಒಂದ್ ಪುರಾಣದಾಗ ಐತತ್ತ, ಕಿವ್ಯಾಗ ಹಾಡ್ದ್ರತ್ ಒಂದ್ ಪುರಾಣದಾಗ ಐತತ್ತ.
ನೀವೆಲ್ಲ ನಂಬ್ತೀರಿ ಇದನ್ನ?
ಹಾ,
ಹೊಟ್ಟಿಲಿ ಹೊಡೆದಳತ್ತ ಕರ್ಣನ.
ಮಿಷನ್ ಇತ್ತತ್ ಮತ್ತ.
ಹಂಗಲ್ಲ, ಹೊಟ್ಟಿಲಿ ಹೊಡೆದಳತ್ತ ಹೇಳ್ತಿ, ಕಿವ್ಯಾಗ ಹುಟ್ಟಿದ ಕನ ಕರ್ಣ ಅಂತ ಕರ್ದಾರ ಅವಂಗ.
ಹಾ ಹಾ, ಹೌದಾ?
ಕಿವ್ಯಾಗ ಹುಟ್ಟಿದ ಕನ ಕರ್ಣ ಅಂತ ಕರ್ದಾರ. ಕಿವ್ಯಾಗ ಹುಟ್ಲಾಕ ಒಂದು ಕಾರಣ ಐತೆ ಅಲ್ಲಿ.
ಏನೈತಿ ಕಾರಣ?
ಹೌದಿಲ್ಲ?
ಹೌದು
ಕಿವ್ಯಾಗ ಕರ್ಣ ಹುಟ್ಟಾಕು ಹಿಂದೊಂದು ಕಾರಣ ಐತಿ.
ಹೌದಾ?
ಹೊಟ್ಯಾಗ ಹೊಡೆದಾರಂತ ಹೇಳ್ತೀನಿ.
ಹಾ ಹಾ,
ಹೊಟ್ಯಾಗ ಯಾವಾಗ ಉಳುಕ್ತೈತಿ?
ಯಾವಾಗ?
ಗಂಡ ಹೆಂಡತಿ ಕೂಡ್ರ ಅಟ್ಟ ಹೆಂಡತಿ ಉಳುಕ್ತೈತಿ.
ಎಡಗಡೆ ಉಬ್ತಂದ್ರ ಹೆಣ್ಣು ಹಡಿತಾಳತ್ತ, ಬಲಗಡೆ ಉಬ್ತಂದ್ರ ಗಂಡು ಹಡಿತಾಳತ್ತ.
ಏನ್ ವಿಷಯ, ಎಲ್ಲಿ ವಿಷಯ, ಏನ್ ಮಾತಾಡ್ತಿ?
ನೋಡಪ್ಪ. ಹಾ, ಬಲಗಡೆ ಹುಡುಕ್ತಂದ್ರ ಗಂಡು ಹಡಿತಾಳತ್ತ, ಎಡಗಡೆ ಹುಡುಕ್ತಂದ್ರ ಹೆಣ್ಣು ಹಡಿತಾಳತ್ತ.
ಹಂಗಲ್ಲ, ಆ ಉಲ್ಕ್ಸುವಂಗ ಮಾಡಿದವ್ರ ಯಾರ?
ಅಲ್ಲ, ನಡು ಹುಡುಕ್ತಂದ್ರ ಏನ್ ಹಡಿತಿ?
ಹೌದಲ್ಲ, ಹಂಗಲ್ಲ.
ಹಾ,
ಆ ನೋಡ, ಕರ್ಣ ಹಡಿಬೇಕಾರ ಕುಂತಿದ್ದೇವೆ, ಹೊಟ್ಯಾಗ ಹಿಡ್ದಾಳತ್ತ.
ಹೌದೌದು.
ಹೊಟ್ಯಾಗ ಹಿಡ್ದಾಳ ಕರ್ಣನ. ಯಾವಾಗ ಹುಟ್ಟ್ಯಾನ ಕರ್ಣ?
ಯಾವಾಗ?
ದ್ರೌಪ ಯಾರು?
ಹಾ ಹಾ,
ಕುಂತಿದೇವಿ ಇನ್ನು ಪಾಂಡುರಾಜನ್ ಲಗ್ನ ಹೋಗಿದ್ದ ಮೊದಲ ಕರ್ಣ ಹುಟ್ಟ್ಯಾನ.
ಹೌದಾ?
ಆಕಿ ದುರ್ವಾಸ ಮುನಿ ಅಂತ ವಿದ್ಯೆ ಕಲ್ಲಕ್ ಹೋಗಿಲ್ಲ.
ಹಾ,
ದುರ್ವಾಸ ಮುನಿ ವಿದ್ಯೆ ಕಲಿಸ್ಕೊಟ್ಟಿದ್ದ ಕುಂತಿಗೆ ನಿಮ್ಮ ಅವ್ಗ.
ಕೊಟ್ಟಿದ್ದ. ಹಾ, ನಿಮ್ಮವಾಗ.
ಹೌದಲ್ಲ?
ಹಾ,
ವಿದ್ಯೆ ಕಲಿಸ್ಕೊಟ್ಟ ಅವನ ಮಾತು ಹೇಳಿದ್ದವ.
ಏನಂತ?
ಯಾಕಪ್ಪ ಅಂತ ಕೇಳಿದ್ರ 14 64 ಕಲೆ ಅದಾವ ಭೂಮಿ ಮೇಲ.
ಹಾ ಹಾ,
64 ಕಲೆ ಒಳಗೆ ದೇವಹುತಿ ಅನ್ನತಕ್ಕಂಥ ವಿದ್ಯೆ ಕಲಿಸ್ಕೊಟ್ಟಿದ್ದ ನಮ್ಮಪ್ಪ.
ನಮ್ಮಪ್ಪ ದೇವತಿ.
ಎಂತ ವಿದ್ಯೆ? ದೇವಹುತಿ ಅನ್ನತಕ್ಕಂಥ ವಿದ್ಯೆ ಕಲಿಸ್ಕೊಟ್ಟಿದ್ದ.
ಹಾ ಹಾ,
ಬರೇ ಮಂತ್ರ ಪಠಣ ಮಾಡಿದ್ರೆ ಸಾಕು, ಉದಯ ಆಗುವಂತ ಸೂರ್ಯ ದೇವ ಸಹಿತ ಕೆಸತಾಗ ಬರ್ತಿದ್ದ.
ಹೌದಾ?
ಅಂತ ವಿದ್ಯೆ ಕಲಿಸ್ಕೊಟ್ಟಿದ್ದ ನಮ್ಮ ಅಪ್ಪ.
ಹೌದೌದು.
ಒಂದ್ ಮಾತು ಹೇಳ್ಕೊಟ್ಟಿದ್ದ ಆಕೆಗೆ, ಕಷ್ಟ ಕಾಲದೊಳಗೆ ನಾ ಕಲಿಸ್ಕೊಟ್ಟಿರ್ತಕ್ಕಂಥ ಮಂತ್ರ ನನಗೆ ಉಪಯೋಗಕ್ಕೆ ಬರ್ತೈತಿ, ಅವಾಗನೇ ನೀ ಮಂತ್ರ ಪಠಣ ಮಾಡತ್ ಹೇಳಿದ್ದ.
ಏನಂತ? ಹಾ ಹಾ, ಹೌದಾ?
ನಿಮ್ಮ ಅವ್ಗ ಗುರುವಿನ ಮೇಲೆ ಸಂಶಯ ಪಟ್ಟಳು.
ಹಾ ಹಾ,
ಯಾಕಂತ ಕೇಳಿದ್ರೆ ಇನ್ನ ಪಾಂಡುರಾಜನ ಮದುವೆ ಆಗುತ್ತ ಮೊದಲ ಕುಂತಿದೇವಿ ಯಾರ ಪಾತ್ರಕ್ಕೆ ಸೂರ್ಯನ ಮಂತ್ರವನ್ನು ಪಠನೆ ಮಾಡಿ ಕಿವಿ ಒಳಗ ಕರ್ಣ ಅಂತಕ್ಕಂತ ಮಗ ಹುಟ್ಟಿ ಬಂದ.
ಮೊದಲ ಮಾಡಿ. ಹೌದೌದು.
ಬಲ ಕುಲಕರ ಗಂಡ ಹಿಡ್ತಾನೋ ಎಡ ಕುಲಕ ಹೆಣ್ಣು ಹಿಡ್ತಾನತಿ.
ಹಾ
ನಿಮ್ಮವ್ವ ಕಿವ್ಯಾಗ ಕರ್ಣ ಹುಡುವ ಕರ್ಣ ಹುಟ್ಟಬೇಕಾರ ನಿಮ್ಮ ಅವ್ಗೇನ ಬಲ ಕುಲಿಕಿತ್ತೋ ಏನ್ ಎಡ ಕುಲಿಕಿತ್ತೋ?
ಹಾ ಹಾ, ಏನ್ ನಡು ಲಿಕ್ತು?
ಏನಿದ ಸಾಮಾನು ಬಂದು ಕಿವ್ಯಾಗ ಕೂತಿತ್ತ?
ಅಯ್ಯೋ, ಹಾ, ಮಿಷನ್ ಬಂದ್ ಬಿದ್ದಿತ್ತಾಗ.
ಎಲ್ಲಿ ಹೋಗಿತ್ತು ನಿಂದ ನಿನ್ನ ಮಿಷನ್ನ? ಮಿಷನ್ ಕಿವ್ಯಾಗ ಬಂದಿತ್ತ ಅವಾಗ?
ಮಟ್ಟೆ ಮಟ್ಟೆ ಹೊಡಿಯೈತಿ ಮಟ್ಟೆ ಮಟ್ಟೆ.
ಹಂಗಲ್ಲ, ಯಾಕೆ ಏನ್ ಮಾತಾಡ್ತಿ ವಿಷಯ ನೀ?
ಹಾ ಹಾ, ಹೌದು ಬೇಕಲ್ಲ.
ಹೌದಲ್ಲ?
ಹೌದು
ಕಿವಿ ಒಳಗ ಕರ್ಣ ಹುಟ್ಟಿದಕ್ಕಾಗಿ ಕರ್ಣ ತೇಳಿ ಕರ್ದಾರ.
ಹೌದು.
ನಿಮ್ಮ ಅವ್ವ ಮಲಿ ಹಾಲು ಕುಡ್ಸೇನಂತ ಅನ್ನಕತ್ತೀನಿ.
ಹಾ
ನಿಮ್ಮ ಅವ್ಗ ಮಲಿ ಹಾಲು ಬಂದಿಲ್ಲ.
ಹಾ ಹಾ,
ಕರ್ಣ ಕೊಟ್ಟಿದ ಕಿವಿ ಒಳಗ ನಿಮ್ಮ ಅವ್ವ ತಿಳ್ಕೊಂಡ್ರ ಏನಂತೇಳಿ, ನಾ ಏನ ಹಾದ್ರಕಂದ್ರ ಏನಪ್ಪ ಹಾದಿಗೆ ಹಂದ್ರ ಹಾಕಿಲ್ಲ, ಊರಿಗೆ ಊಟ ಹಾಕಿಲ್ಲ, ಇನ್ನು ಯಾವ ಗಂಡು ಬಂದು ನನ್ನ ಕೊರಳಾಗ ತಾಳಿ ಕಟ್ಟಿಲ್ಲ.
ಹೌದು. ಏನಂತ? ಹೌದು. ಹಾ ಹಾ, ಕಟ್ಟಿಲ್ಲ ಕರೆ.
ಕಟ್ಟಿಲ್ಲ ಕರೆ ಗುರು ಕಲಿಸ್ಕೊಟ್ಟಿರ್ತಕ್ಕಂತ ಮಂತ್ರ ಪಠಣ ಮಾಡಿ ನಂದ ಬಳಕ ಈ ಮಗ ಹುಟ್ಟ್ಯಾನ ಅಂದ ಬಳಕ ನನಗ ಈ ಭೂಮಿ ಮೇಲೆ ಕೆಟ್ಟ ಹೆಸರು ಬರ್ತದೆ ತಿಳ್ಕೊಂಡು ಕರ್ಣನ್ನ ನಿಮ್ಮವ್ವ ಒಂದ್ ಬುಟ್ಟಿ ಒಳಗ ಹಾಕಿ ಗಂಗಾ ನದಿಯಾಗ ತೇಲಿ ಬಿಟ್ಟಾಳ.
ಹಾ ಹಾ, ಏನಾಗ್ಬೇಕ? ಏನ್ ಮಾಡ್ಯಾಳ ರವ್ವ? ಹೌದಾ?
ಯಾರಿಗಾರ ಹಚ್ಚ ನನ್ನ ಮುಂದೆ ಹಚ್ಚತಿ ಆಟ?
ಹೌದಾ? ನೀ ತಾಯೋ?
ಹಂಗಲ್ಲ, ಆ ಮಗನ ಒಯ್ದು ನೀರ್ನ್ಯಾಗ ತೇಲಿ ಬಿಟ್ಟಿನಿ.
ಹಾ, ಬಿಟ್ಟಲ್ಲ.
ಬಿಟ್ಟಿ ಮುಂದ ಪಾಂಡುರಾಜನ್ ಲಗ್ನ ಆದಿ.
ಹಾ, ಆದಿ.
ಹೌದಿಲ್ಲ?
ಹಾ
ಅವಾಗ ಹೊಳೆ ಮಾದರಿ ದೇವಿ ನಮ್ಮಪ್ಪ ಮತ್ತೊಬ್ಬಕಿನ ಲಗ್ನ ಆದ.
ಹಾ
ಅದೇ ಕುಂತಿ ದೇವಿ ನಮ್ಮಪ್ಪ ಕಲಿಸ್ಕೊಟ್ಟಿರ್ತಕ್ಕಂಥ ದುರ್ವಾಸ ಮುನಿ ಕಲಿಸ್ಕೊಟ್ಟಿರ್ತಕ್ಕಂಥ ಮಂತ್ರವನ್ನ ಪಠನೆ ಮಾಡ್ಕೊಂಡ್ರು.
ಹಾ ಹಾ, ಏನ್ ಮಾಡ್ಯಾಳು?
ಅರ್ಜುನಗ, ಧರ್ಮರಾಜಗ, ಭೀಮಗ ಏನಪ್ಪಾ ಅಂತ ಕೇಳಿದ ಮಂತ್ರದಿಂದ ಅವರು ಮಕ್ಕಳು ಹುಟ್ರ.
ಹುಟ್ಟಾರಲ್ಲ.
ಮಾದರಿ ದೇವಿಗೆ ನಕುಲ ಸದೇವ ಅವರು ಮಂತ್ರದಿಂದ ಹುಟ್ರ.
ಹೌದಾ?
ಪಾಂಡುರಾಜ ಒಂದು ದಿವಸ ನಿನ್ನ ಮಂಚಕ್ಕೆ ಬರ್ಲಿಲ್ಲ.
ಹೌದ್.
ಆದ್ರೂ ನಿಮ್ಮವ್ವ ಏನ್ ಮಾಡಪ್ಪ ಅಂತಂದ್ರೆ ನಮ್ಮಪ್ಪ ಕಲಿಸಿಕೊಟ್ಟಿರ್ತಕ್ಕಂಥ ಮಂತ್ರದಿಂದ 5 ಮಂದಿ ಮಕ್ಕಳು ಹಡದ್ರು ನಿಮ್ಮ ಅವ್ವಗಳು.
ಏನ್ ಮಾಡ್ಯಾವ? ಆ ಮಂತ್ರದಿಂದ ಆಂತರ ಹಡ್ದಾರ.
ಹೌದಲ್ಲ?
ಹಾ ಹಾ.
5 ಮಂದಿ ಮಕ್ಕಳು ಹುಟ್ಟಿ ಬಂದ್ರ ಕರ್ಣ ಸಹಿತ ಕುಂತಿದೇವಿಗೆ ಹುಟ್ಟಿದ್ದ.
ಹೌದು. ಹುಟ್ಟಿದ್ದ.
ಮುಂದೆ ಏನಪ್ಪಾ ಅಂತ 101 ಮಂದಿ ಕೌರವ್ರು ಹುಟ್ಟರು, ಇಲ್ಲ 5 ಮಂದಿ ಪಂಚ ಪಾಂಡವ್ರು ಹುಟ್ರ.
ಹಾ ಹಾ.
ಎಲ್ಲಾರು ಇವ್ರು ಅಣ್ಣತಮ್ಮರ ಕರೆ ಒಬ್ರಿಗೊಬ್ರಿಗೆ ಸೇರ್ಕಾಗ್ಲಿಲ್ಲ.
ಆಗ್ಲಿಲ್ಲ.
ಹೌದಲ್ಲ?
ಹಾ.
ಯಾರಪ್ಪ ಅಂತ ಕೇಳಿದ್ರೆ ಎಲ್ಲಾರು ಸತ್ತು ಹೋಗಿದ್ರು ರಣರಂಗದಾಗ.
ಹೌದು.
ಕೌರವರಿಗೆ ಮತ್ತು ಪಾಂಡವರಿಗೆ ಯುದ್ಧ ನಡೀತು ಎಷ್ಟೋ ದಿವಸ.
ನಡೀತ.
ಯುದ್ಧನ ಟೈಮ್ದಾಗ ಎಲ್ಲಾರು ಸತ್ತು ಬಿದ್ದಿದ್ರು.
ಹಾ.
ಆದ್ರ ಧರ್ಮರಾಜ ಒಬ್ಬನೇ ಜೀವಂತಿದ್ದ.
ಇದ್ದಿದ್ದ.
ಎಲ್ಲಾರು ಜೀವಂತಿಗೆ ಎಲ್ಲಾರು ಸತ್ತಿದ್ರು, ಧರ್ಮರಾಜ ಒಬ್ಬನೇ ಜೀವಂತಿದ್ದ.
ಇದ್ದ.
ಅವಾಗ ಇದ ಕುಂತಿದೇವಿ ಏನ್ ಮಾಡ್ತಿಲ್ಲ ಅಂದ್ರ ಅಲ್ಲಿ ಅರ್ಜುನ್ ಹೆಣ ಬಿದ್ದಿತ್ತ, ಭೀಮನ ಹೆಣ ಬಿದ್ದಿತ್ತು, ನಕುಲ ಬಿದ್ದಿದ್ದ, ಸಹದೇವ ಬಿದ್ದಿದ್ದ, ಎಲ್ಲಾರು ಬಿದ್ದಿದ್ರ ಕರೆ ನಿಮ್ಮವ್ವ ಕುಂತಿದೇವಿ ಕುಂತ ಕರ್ಣನ ಹೆಣದ ಮುಂದೆ ಕೂತು ಬೋರ್ಯಾಡಲ್ತೀವಿ ನಿಮ್ಮವ್ವ.
ಏನ್ ಮಾಡ್ಯಾವ? ಹಾ ಹಾ. ಹೌದಾ? ಹಾ ಹಾ. ಕರೆ. ಹೌದಾ?
ಕರ್ಣನ ಹೆಣದ ಮುಂದೆ ಕುಂತ ಬೋರ್ಯಾಡಲ್ತೇಳು.
ಹಾ.
ಧರ್ಮರಾಜ ಕೇಳ್ತಾನ, ಯವ್ವ ನೀನು ಹೊಟ್ಟೆ ಹುಟ್ಟಿರ್ತಕ್ಕಂಥ 4 ಮಂದಿ ಮಕ್ಕಳು ಇಲ್ಲೇ ಸತ್ತು ಬಿದ್ದಾರ, ಈ ಕರ್ಣನ ಹೆಣದ ಮುಂದೆ ಕುಂತ ಅಲ್ಲಕತ್ತಿ ಅಂದ್ರೆ ಈ ಕರ್ಣ ನಿನಗೆ ಏನಾಗ್ಬೇಕಂತ ಕೇಳಿದವ.
ಏನಂತ? ಓ ಇಲ್ಲೇ ಅದಾರಲ್ಲವ. ಅವಾಗೇನ್ ಹೇಳಿವ್ರವ್ವ?
ಅವಾಗ ನಿಮ್ಮವ್ವ ಬಾಯಿ ಬಿಟ್ಟಾಳ, ಏನು ಹೇಳ್ಯಾಳ?
ಹಾ, ಬೋಗ್ ಹಿಡಿದ್ರ ಬಾಯ್ ತಾನ.
ಯಪ್ಪ ಇವ್ರೆಲ್ಲಾರು 5 ನೀವು ಹುಟ್ಟೋಕ್ಕಿಂತ ಮೊದಲ ನನಗೆ ದುರ್ವಾಸಮನಿ ವಿದ್ಯೆ ಕಲಿಸ್ಕೊಟ್ಟಿದ್ದ.
ಓ ಕೊಟ್ಟಿದ್ದ.
ಆ ಗುರುವಿನ ವಿದ್ಯೆ ಮೇಲೆ ಸಂಶಯ ಪಟ್ಟು ನಿಮ್ಮ ಅಪ್ಪನಿನ್ನ ಲಗ್ನ ಆಗೋಕ್ಕಿಂತ ಮೊದಲು ಕರ್ಣ ಸಹಿತ ನನಗ ಹುಟ್ಟ್ಯಾನಂತ ಹೇಳಿ ನಿಮ್ಮವ್ವ.
ಹಾ ಹಾ. ಹೌದಾ?
ಯಾವಾಗ ಟ್ರೈನ್ ಹೋದ ಬಳಕ ಯುದ್ಧ ನಡೆದಿತ್ತು, ರಣದಂಗದಾಗ ಜೀವ ಹೋಗಿತ್ತ.
ಅವಾಗ ಟ್ರೈನ್ ಹಾಲ್ದಾಗ ಟಿಕೆಟ್ ತಗೊಂಡು ಏನ್ ಮಾಡ್ಬೇಕು? ಹಾ. ಹೋಗಿತ್ತ.
ಅವಾಗ ಧರ್ಮರಾಜ ಶ್ರಾಪ ಕೊಟ್ಟಾನ, ಸೂರ್ಯ ಚಂದ್ರ ಇರುವ ತನಕ, ನೆಲವೊಂದು ಗಂಗೆ ಹರಿಯುವ ತನಕ, ಪಾರಂದ ಪೋರ್ ಇರುವ ತನಕ ಹೊಟ್ಟೆ ಹೆಣ್ಣು ಮಕ್ಕಳ ಬಾಯಾಗ ಮಾತು ನಿಲ್ಲಬಾರ್ದಂತ ನಮ್ಮಪ್ಪ ಶ್ರಾಪ ಕೊಟ್ಟನು.
ಏನಂತ? ಹಾ.
ಈಗ ಸದ್ಯಕ್ಕೆ ಅದು ಹೊಟ್ಟೆ ನಿಮ್ಮ ಮಗಳ ಬಾಯಾಗ ಮಾತು ನಿಲ್ಲುದಿಲ್ಲ.
ನಿದ್ರಂಗಿಲ್ಲ, ನಿದ್ರಂಗಿಲ್ಲ.
ಎಲ್ಲಿ ವಿಷಯ ತಂದು ಎಲ್ಲಿ ಮಾತಾಡತ್ತೀನಿ?
ಬೇಕಲ್ಲ.
ತಲೆ ಹುಷಾರಿಟ್ಕೊಂಡು ಮಾತಾಡೋದು.
ಹಾ, ತಲೆಗೆ ಎಲ್ಲಾರು ಉರಿಗಿರಿ ಬಂದಾವ.
ಹೌದಿಲ್ಲ? ಹೌದಿಲ್ಲ?
ಹಾ.
ಯಾಕದ ಕೇಳ್ರ ನೋಡು, ಈ ಕರ್ಣ ಅಂತಕ ಹೊಟ್ಟೆ ಹಡ್ದನಂತಿ, ಹೊಟ್ಟೆ ಹಡ್ದಂತ ನನ್ನ ಮುಂದೆ ಹೇಳ್ದಂಗೆ ಬೇರೆದವ್ರ ಮುಂದೆ ಹೇಳಿ ಬಾಯಿ ಗೆಬಡಿಗೆ ಬಿಡ್ತಾರ ನಿನ್ನ.
ಯಾಕ್ರಿಪ್ಪ? ಹಾ, ಬಡಿ ಜಾಗಕ್ಕೆ ಬರ್ದಾರ, ಬ್ಯಾರೆ ಜಾಗಕ್ಕೆ ಬರ್ದ ಗಿಡ್ದಾರ ನೋಡ.
ಹೌದಿಲ್ಲ? ಹೌದಲ್ಲ?
ಹಾ.
ಅದಕ್ಕೆ ಯಾಕಂತ ಕೇಳಿದ್ರ 5 ಮಂದಿ ಪಂಚ ಪಾಂಡವರು ಹುಟ್ಟಿ ಧರ್ಮರಾಜ ಆಗಿರ್ತಕ್ಕಂಥ ಹೆಣ್ಮಕ್ಳಿಗೆ ಯಾರಿಗೆ ಕುಂತಿದೇವಿ ಶ್ರಾಪ ಕೊಟ್ಟ.
ಯಾಕ್ರಿಪ್ಪ? ಕೊಟ್ಟ.
ಈಗ ಸದ್ಯಕ್ಕಾದ್ರೂ ಹೆಣ್ಣು ಮಕ್ಕಳ ಬಾಯಾಗ ಏನ್ ಹೇಳ್ತಿ ಹೇಳ, ಒಟ್ಟ ಮಾತು ನಿಲ್ಲುದಿಲ್ಲ.
ಹಾ. ಕೊಟ್ಟ.
ನಮ್ಮ ಅಪ್ಪಗಳು ಮಾತ್ರ ಬಿಗಿ ಹಿಡಿದು ಮಾತಾಡ್ತಾರ.
ಹೌದಾ?
ಒಂದ ಮಾತು ಮಾತಾಡ್ಬೇಕಾದ್ರೆ 100 ಸಲ ವಿಚಾರ ಮಾಡ್ತಾರ ನಮ್ಮ ಅಪ್ಪಗಳ.
ಮಾತಾಡ್ತಾರಲ್ಲ.
ಹೆಣ್ಮಕ್ಳು ಹಂಗಲ್ಲ, ಅವ್ರು ಬರೀ ಒಂದು ಚರಿಗೆ ತಗೊಂಡು ಊರ್ ದಂಡಿಗೆ ಹೋಗ್ಬೇಕ ಕಡೆ ಇಲ್ಲದಲ್ಲಿ ಯುದ್ಧದಲ್ಲಿ ಮಾತು ಬರ್ತಾವ ಅಲ್ಲಿ.
ಹಾ ಹಾ. ನೋಡ್ಬೇಕು ಸುದ್ದಿ ಅವ್ರದ್ದು. ಹಾ, ಕಲ್ಲವ್ವ.
ಹೌದಲ್ಲ? ಏ ಬಂಡಮ್ಮ ತಾಯಿ ಆನೆ ಆಗೈತಿವ ಒಳತನ ಕಲವ, ಯಾರ ಮುಂದೆ ಹೇಳ್ಬಾರ್ದು ಅನ್ನೋದ, ಮತ್ತೊಬ್ಬಕ್ಕೆ ಮುಂದೆ ಹೇಳುದು,
ಹಾ, ಮತ್ತೆ ಯಾರು ಮುಂದೆ ಹೇಳ್ಬೇಡ. ಹಾ, ಮತ್ತೆ ಹೇಳುದು ಮತ್ತ ಬಗ್ಗೆ ಮುಂದೆ. ಹಾ, ಬಂಡಿ ತಾಯಿ ಯಾನಿರ್ತವ.
ಹಿಂಗ ಹೇಳ್ಕೊತ ಹೋಗುದ.
ಹಾ, ಮತ್ತೊಬ್ಬರ ಮುಂದೆ ಹೇಳಿ.
ಹೌದಲ್ಲ? ಹೆಣ್ಮಕ್ಳ ಬಾಯಾಗ ಹೊಟ್ಟೆ ಮಾತು ನಿಂತಿಲ್ಲ.
ಹೌದಾ?
ನಿನಗೊಂದು ಮಾತು ನಾ ಕೇಳ್ತಾನ, ಹೆಣ್ಮಕ್ಳ ಬಾಯಾಗ ಮಾತು ನಿಲ್ಬಾರ್ದು ಅಂತೇಳಿ ನಿಮ್ಮವ್ವ ಕುಂತಿದೇವಿ ಕರ್ಣನ ಹಡ್ದ ನೀರ್ನ್ಯಾಗ ತೇಲಿ ಬಿಡೋಣ.
ಏನಂತ? ಏನಾಗೈತಿ? ಹಾ,
ಅಲ್ಲಿ ಧರ್ಮರಾಜಾಗ ಮುಂದೆ ಗೊತ್ತಾಗಿ ಧರ್ಮರಾಜ ಹೆಣ್ಮಕ್ಳಿಗೆ ಶ್ರಾಪ ಕೊಟ್ಟನು, ಹೆಣ್ಮಕ್ಳ ಬಾಯಾಗ ಮಾತು ನಿಲ್ಲುದಿಲ್ಲ.
ನಿಂದ್ರದಿಲ್ಲ
ಗಂಡ ಮಕ್ಕಳ ಕೈಯಾಗ ಎಷ್ಟು ಕೂಸು ಕೊಡ್ತಿ ಕೂಡ, ಎಂತ ಮಕ್ಕಳ ಕೊಡ್ತಿ ಕೂಡ, ನಮ್ಮ ಅಪ್ಪಗಳ ಕೈಯಾಗ ಒಟ್ಟ ಕೂಸು ನಿಲ್ಲುದಿಲ್ಲ.
ಕೊಡ. ಹೌದಾ?
ಹೆಣ್ಮಕ್ಳ ಬಾಯಾಗ ಮಾತು ನಿಲ್ಲುದಿಲ್ಲ.
ಗಂಡ ಮಕ್ಕಳ ಕೈಯ ಕೂಸು ನಿಂದ್ರಾಗಿಲ್ಲ.
ನಿಮ್ಮ ಅವ್ವನ ನಾ ಹೇಳ ನಿನ್ನ ಕುಬೆ ಇತ್ತ ಮುಂದಿನ ಪಳಕ ನಮ್ಮ ಅಪ್ಪಗಳ ಕೈಯಾಗ ಕೂಸು ಯಾಕೆ ನಿಲ್ಲುದಿಲ್ಲ?
ನಿಂದ್ರದಿಲ್ಲ.
ಯಾರ ಶ್ರಾಪ ಆಗೈತಿ, ಎತ್ತರ ಶ್ರಾಪ ಆಗೈತಿ ಮುಂದಿನ ಪಳಕ ಹೇಳ.
ಹೌದಾ?
ಹೇಳಲಿಲ್ಲ ಅಂದ್ರೆ ಹೊಳ್ಳಿ ನನಗೆ ಕೇಳ.
ಹೇಳೋ ಇಲ್ಲ ಅಂದ್ರೆ ಹೊಳ್ಳಿ ನಮ್ಮನ್ನ ಕೇಳ.
ಹೊಳ್ಳಿ ನನಗೆ ಕೇಳ.
ಹೌದೌದು.
ಹೌದಿಲ್ಲ?
ಹಾ.
ಯಾಕದ ಕೇಳಿದ್ರ ಯಾವ್ದಾರ ವಿಷಯ ಅಂತ ಎಲ್ಲರೂ ಏನಾರ ಮಾತಾಡ್ಲಕ್ ಹೋಗ್ಬೇಡ.
ಯಾಕ್ರಿಪ್ಪ? ಹೌದೌದು.
ಆ ಚನ್ನಮ್ಮನ ಸುದ್ದಿ ಹೇಳಿದೆ ನೀನು.
ಹೇಳಿದಲ್ಲ.
ಯಾವ ಪುರಾಣದ ಐತಿ ಚನ್ನಮ್ಮನ ಸುದ್ದಿ?
ಐತಿ.
ಎಲ್ಲಿ ಚನ್ನಮ್ಮನ ಸುದ್ದಿ? 18 ಪುರಾಣ ಅದಾವು.
ಹಾ.
ಹೌದಲ್ಲ?
ಹೌದು.
ವೇದ ವ್ಯಾಸರಾಗಿರ್ತಕ್ಕಂಥವ್ರು 18 ಪುರಾಣ ರಚನೆ ಮಾಡೋಕ್ಕಿಂತ ಮೊದಲ ಆದಿ ಪುರಾಣ ಅಂತ ಹೇಳಿ ಒಂದೇ ಪುರಾಣ ಇತ್ತ.
ಹಾ. ಇತ್ಲ.
ಅದನ್ನೇ ವಿಂಗಡಣೆ ಮಾಡಿ ಎಷ್ಟೋ ಶ್ಲೋಕಗಳನ್ನ ಮಾಡಿ 18 ಪುರಾಣವನ್ನು ರಚನೆ ಮಾಡ್ಯಾರ.
ಮಾಡಿ ಮಾಡ್ಯಾರ ಮಾಡ್ಯಾರಲ್ಲ.
ವಿಂಗಡಣೆ ಮಾಡಿ 18 ಪುರಾಣ ರಚನೆ ಮಾಡ್ಯಾರ.
ಬರ್ದಾರ.
ಚನ್ನಮ್ಮನ ಸುದ್ದಿ ಹೇಳ್ತೀನಿ.
ಹಾ.
ಏನಂತೇಳಿ?
ಏನಂತ?
ಏ ಚನ್ನಮ್ಮ ಸತ್ತ ಗಂಡನ ಸಂಗಾಟ ಮದುವೆ ಆದಳು.
ಅದು
ಆ ಹೆಣದ ಮೇಲೆ ಏನಪ್ಪಾ ಅಂತ ಕೇಳಿದ್ರ ಬಸವಣ್ಣ ಅಂತೇಳಿ ನಾಮ ಬತ್ತು.
ಗೊತ್ತು.
ಈಗ ಸದ್ಯಕ್ಕೆ ಬಾಸಿಂಗ ಕಟ್ತಾರೆ. ಎಲ್ಲಿ? ಬಸವಣ್ಣ ಗುಡಿ ಒಳಗೆ ಬಾಸಿಂಗ ಕಟ್ತಾರು ಅಂತಕ್ಕಂಥ ಮಾತು ಹೇಳಿದೆ.
ಹೌದೌದು. ಹೇಳ್ಯಾರಲ್ಲ.
18 ಪುರಾಣದೊಳಗೆ ಯಾವ ಪುರಾಣದೊಳಗೆ ಈ ವಿಷಯ ಬರ್ದಿಟ್ಟಾರು?
ಬೇಕಲ್ಲ.
ಅದೇ ವಿಷಯ ಬ್ಯಾರೆ ಕಡೆ ಐತೆ, ಅದನ್ನ ಹೇಳ. ಬ್ಯಾರೆ ವಿಷಯ ತಗೊಂಬಂದ್ ಹೇಳಕ್ ಬಂದಾರ ಇವ್ರು.
ಹಾ. ಹೌದೌದೌದು.
ಹೌದಲ್ಲ?
ಹಾ.
ಸತ್ತ ಹೆಂಡತಿ ಸಂಗಾಟ, ಸತ್ತ ಗಂಡನ ಸಂಗಾಟ ಮದುವೆ ಆಗೇನಂತ ಹೇಳ್ತಾರೆ ಇವ್ರು.
ಈಗ ಮದುವೆ ಆಳತ್ತ. ಹೌದೌದು.
ಹೌದಲ್ಲ?
ಹಾ.
ನೀ ಸತ್ತ ಗಂಡನ ಸಂಗಟ ಜೀವನ ಮಾಡಿರ್ಬೇಕ.
ಮಾಡಿರ್ಬೇಕ.
ಹೌದಲ್ಲ?
ಹಾ.
ಸತ್ತ ಗಂಡನ ಸಂಗಟ ನೀ ಶಾರದಾ ಅಂತಕ್ಕಂಥ ದೇವಿ ಗಂಡ ಸತ್ರು ಸಹಿತ ಮದುವೆ ಹಂದರದಾಗ ಗಂಡ ಹೆಂಡತಿಗೆ ತಾಳಿ ಕಟ್ಟಿದ.
ಸಹಿತ ಕಟ್ಟಿದ್ಲ.
ತಾಳಿ ಕಟ್ಟಿದ ಕರೆ ಗಂಡ ತಾಳಿ ಕಟ್ಟು ತನಕ ಗಂಡ ಜೀವಂತಿದ್ದ.
ಹಾ.
ಮದುವೆ ಹಂದರದಾಗ ಒಂದು ದೊಡ್ಡ ಸರ್ಪ ಬಂದು ಗಂಡನ ಹಾವು ಕಚ್ಚಿ ಹೋಯ್ತ.
ಏನ್ ಮಾಡ್ತು? ಹಾ.
ಅದೇ ಮದುವೆ ಹಂದರದಾಗ ಗಂಡ ಸತ್ತು ಹೋದ.
ಹೌದಾ?
ಯಾರ್ದ ಶಾರದಾ ದೇವಿ ಆಗಿರ್ತಕ್ಕಂಥ ವಿಚಾರ ಮಾಡ್ತಿದ್ದಳ.
ಏನ್ ಮಾಡ್ಯಾಳ?
ಮದುವೆ ಹಂದರದಾಗ ನನ್ನ ಗಂಡ ಸತ್ತು ಹೋದ, ಏನು ಹ್ಯಾಂಗ ಮಾಡ್ಬೇಕು ಜೀವನ ಅಂತೇಳಿ ವಿಚಾರ ಮಾಡ್ತಿಲ್ಲ.
ಹಾ ಹಾ. ಮಾಡಿ ಏನ್ ಮಾಡ್ಯಾಳು?
ಅವಾಗ ಏನಪ್ಪಾ ಅಂತ ಕೇಳಿದ ಪಾರ್ವತಿ ದೇವಿ ಒಂದು ಒಪ್ಪನ ಮುದುಕಿಯಾಗಿ ಬಂದು ವೇಷ ಬದಲಿ ಮಾಡ್ಕೊಂಡ ಶಾರದಾ ದೇವಿ ಮನೆಗೆ ಬಂದಾಳ.
ಬಂದು ಬಂದಾಳ.
ಅತಿಥಿ ಸತ್ಕಾರವನ್ನ ಮಾಡ್ಯಾಳ ಶಾರದಾ ದೇವಿ.
ಮಾಡ್ಯಾಳ.
ಹೊಳ್ಳಿ ಮನೆಗೆ ಬಂದಿರತಕ್ಕಂತ ಅತಿಥಿ ಹೊಳ್ಳಿ ಹೋಗ್ಬೇಕಾದ್ರ ಅಲ್ಲಿ ಕಾಲು ಬಿದ್ದಾರ.
ಏನ್ ಮಾಡ್ಯಾಳು? ಹಾ.
ಯಾರು ಬಿದ್ದಾರ ಕಾಲ?
ಯಾರ?
ಮನೆಗೆ ಬಂದಿರತಕ್ಕಂತ ಅತಿಥಿದ ಶಾರದಾ ದೇವಿ ಕಾಲು ಬಿದ್ದಾಳ.
ಹಾ ಹಾ. ಬಿದ್ದಾಳ.
ಅವಾಗ ಆಕಿ ಒಂದು ವರ ಕೊಟ್ಟಾಳ.
ಏನ್ ಕೊಟ್ಟಾಳ?
ದೀರ್ಘ ಸುಮಂಗಲಿ ಭವ ಅಂತ ಹೇಳಿ ಆಕೆಗೆ ಏನಂತ ಕೇಳಿದ ವರ ಕೊಟ್ಟಾಳ.
ಏನ್ ಮಾಡ್ಯಾಳು? ಹೌದಾ?
ಅವಾಗ ಕೆಣಮಗಳು ವಿಚಾರ ಮಾಡ್ಯಾಳ, ನನ್ನ ಗಂಡರ ಮದುವೆ ಹಂದ್ರದಾಗ ಆ ಸರ್ಪ ಕಡ್ದ ಸತ್ತು ಹೋಗ್ಯಾನ.
ಏನಂತ? ಸತ್ತಾನ.
ಮನೆಗೆ ಬಂದಿರತಕ್ಕಂತ ಕೆಣಮಗಳು ಬಂದ ನನಗೆ ವರ ಕೊಡ್ಲಕತ್ತ ದೀರ್ಘ ಸುಮಂಗಲಿ ಅಂತೇಳಿ.
ಹೌದೌದು.
ನನ್ನ ಗಂಡರ ಸತ್ತಾನ, ನಾ ದೀರ್ಘ ಸುಮಂಗಲಿ ಹೆಂಗಾಗ್ಬೇಕು, ಒಂದು ಗಂಡ ಮಗನರಿಗೆ ಹೆಂಗ್ ಹಿಡ್ಬೇಕಂದ್ರೆ ಈಕಿ ಸತ್ತಿರತಕ್ಕಂತ ಗಂಡ ನೀ ಮಲ್ಕೊಂಡ ಟೈಮ್ದಾಗ ನಿನಗ ನಿದ್ದೆ ಹತ್ತಿದಾಗ ನಿನಗ ಒಟ್ಟ ಗೊತ್ತಾಗಲಾರ್ದೆ ನಮ್ಮ ಅಪ್ಪ ಬಂದು ನಿನ್ನ ಜೋಡೆ ಬೋಕ್ ಕುಡಿಯಾನ.
ಹಾ. ಹೌದಾ? ಹಾ ಹಾ. ಈಕೆಗೆ ನಿದ್ದೆ ಹಚ್ಚಿದಾಗ ಹೌದಾ?
ನೀ ಬರ ಹಿಂಗ ಎತ್ತರದಾಗ ಅಲ್ಲ, ನೀ ಮಲ್ಕೊಂಡ್ರು ನೀನ್ ಬಿಡಂಗಿಲ್ಲ ನಾವ.
ಹಾ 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 ಹೌದೌದು.
ನಿದ್ದೆ ಹತ್ರ ಬಿಡಂಗಿಲ್ಲ ನಿನಗ. ನೀ ನಿದ್ದೆ ಹತ್ರ
ಬಿಡವ್ರಲ್ಲ, ನೀ ಹಿಂಗ್ ಕಣ್ ತಕೊಂಡ್ ಕೂತ್ರು ಬಿಡವ್ರಲ್ಲ ನಾವು.
ಹೌದಲ್ಲ?
ಹಾ.
ನಿಮ್ಮವ್ವ ನಿದ್ದೆ ಹತ್ತಿ ಮಲ್ಕೊಂಡ ಟೈಮ್ದಾಗ ನಮ್ಮ ಅಪ್ಪ ಬಂದ್ ನಿಮ್ಮ ಅವ್ವನ ಜೋಡಿ ಬೋಗ್ ಕುಡಿಯಾನ.
ಹೌದೌದು.
ನಿಮ್ಮ ಅವ್ವಾಗ 9 ತಿಂಗಳು 9 ದಿನ ಆಗಿ ಒಬ್ಬ ಗಂಡ ಮಗ ಹುಟ್ಟಿ ಬಂದಾನ.
ಹೌದಾ?
ಹೌದಲ್ಲ?
ಹಾ.
ಹೊಟ್ಟೆಯಾಗಿರ್ತಾಗ್ಲೇ 64 ಕಲೆಗಳನ್ನ ಓದ್ಕೊಂಡು ಬಂದಿರ್ತಕ್ಕಂಥ ಪರಿಣಿತಿಯನ್ನು ಪಡೆದಿರ್ತಕ್ಕಂಥ ಮಗ ಹುಟ್ಟಿ ಬಂದಾನ.
ಯಾರ
ಯಾರು ಸತ್ತ ಗಂಡ್ರ ಸತ್ತಿರ್ತಕ್ಕಂಥ ಗಂಡ ಬಂದ ನಿನ್ನ ಸಂಗಾಟ ಬೋಗ್ ಕುಡಿದಾಗ ನಿನಗೊಂದು ಮಗ ಹುಟ್ಟೈತಿ.
ಹಾ ಹಾ. ಹೌದಾ?
ಬೇಕಂದ್ರ ತೆಗೆದು ಕೊಡ್ತಾನೆ. ಗಲ್ಗಲವ್ರು ಬರ್ದಿರ್ತಕ್ಕಂಥ ಪುರಾಣ ತೆಗೆದು ನೋಡ್ಕೊ.
ಹೌದೌದು.
ಈ ವಿಷಯ ಮಾತಾಡ್ನಿ.
ಹಾ.
ಅದನ್ನ ಬಿಟ್ಟಿ ಆ ಚನ್ನಮ್ಮನ ಸುದ್ದಿ ತಂದು ಹೇಳಕತ್ತಿ.
ಹಾ. ಹೌದು ಹೌದು ಹೌದು.
ಹೌದಿಲ್ಲ?
ಹಾ.
ಕುಂತಿದೇವಿ ಸುದ್ದಿ ಹೇಳಕತ್ತಿ.
ಹಾ.
ಏನ ಕುಂತಿದೇವಿ ಸುದ್ದಿ ಬಾಳ ಎಟ್ಟು ಹೇಳೋದೈತಿ ಸಿದ್ದಪ್ಪನ.
ಮತ್ತೆ ಹೇಳೋಣ್ರಿಪ್ಪ.
ಹೌದಲ್ಲ?
ಹಾ.
ಪಾಂಡುರಾಜಂದ ಮತ್ತು ಕುಂತಿದೇವಿ ಸುದ್ದಿ ಹೇಳೋದೈತಿನ.
ಹಾ. ಹೌದು.
ಯಾಗದಾಗ ಸರ್ಜೋಡಿ ಹಾಡುವಂತ ಕಲಾವಿದ್ರು ವಿಷಯ ವಿಷಯಾಂತರ ಮಾಡ್ಲಕ್ ಹೋಗ್ಬೇಡ.
ಹಾ ಹಾ.
ವಿಷಯ ಏನೈತಿ ನೋಡು, ಅದನ್ನೇ ಗಟ್ಟಿ ಹಿಡಿದು ಮಾತಾಡು.
ಹೌದೌದೌದು.
ಹೌದಲ್ಲ?
ಹಾ.
ಅದಕ್ಕೆ ಹೆಂಗೆ ಕೇಳು.
ಹೇಳ್ರಿಪ್ಪ.